ಕೈಗೆ ಕೊಡ್ತಾನ ಏನ್ ಮಗ, ಫೋನೇ ಎತ್ತಲಾಗ್ಯಾನಲ್ಲ. ನಾರ ಚಾವಿ ಹಾಕಿ ಹೊಂಟಿನಿ. ಹಲೋ, ಎಲ್ಲಿದ್ದು ಮಾರಾಯ, ಫೋನೇ ಎತ್ತಲಾಗಿದಲ್ಲ.
ಚಾವಿ ಹಾಕಲತ್ತಿದೆ, ಎಲ್ಲಿ ಹತ್ತಿಲ್ ಫೋನ?
ಗೇಟಿ ಕೀಲಿಗಿಲಿ ಹಾಕಿ ಹೊಂಟಿ ನೋಡ್ನ, ಬಾ ಪಟ್ನ. ಎಲ್ಲಿದಿ?
ಹಾ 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 ಮನೆ ಕೀಲಿ ಹಾಕ್ಲತ್ತೀನಿ ಬಾ.
ಎಲ್ಲಿ? ಮನಿ ಬಲ್ಲಿ? ಹಾ ಹಾ, ಬಾ ಬಾ, ನಾನು ಮನಿ ಚಾವಿ ಹಾಕಿನಿ ಹೊಂಟಿನಿ, ಬಾ ಪಟ್ನೆ ಮನಿ ಕಡೆದು.
ಹಾ ಹಾ ಬಾ ಬಾ. ಹಾ ಹಾ ಕೀಲಿ ಹಾಕಿ ಬಾ. ಹಾ.
ಅವನ ಏನ್ ಮಾಡಿದ್ರು ಅಂಜಿಕೆ ಬರಲ್ಲ. ಇದು ಈ ಕೆಲ್ಸಿನ ಕಾಲ ಎಷ್ಟ್ ಭಯ ಬರ್ತದ ನೋಡು. ನಡಿ ನಡಿ ಪಟಾಪಟ ಹೋಗಮ್, ಎಲ್ಲ ಯಾರಿಗ್ ಗೊತ್ತಾವ.
ಏನತ್ತ ಹಣ ಬರಲ್ಲ ಆದ್ರಲ್ಲ, ಎಟ್ಟು ತಕ ಮಾಡ್ತಾಳ. ಹಾ ಬಂದ್ರು ಬಂದ್ರು. ಏ ಒಳ್ಳೆ ಹುಣಸಿಲ್ಲ ಹೊಂಟಾಳಲ್ಲ ಆಕಿನ.
ಯಾಕೆ ಹೋಲಕಪ್ಪ ಹಿಂಗೆ ಹೋಗೋದು?
ಹಾ ಮತ್ತೆ ಹೆಂಗ?
ಬ್ಯಾಗ್ ಇಲ್ಲ ಏನಿಲ್ಲ, ಹಿಂಗೆ ಓಡಿಸ್ಕೊಂಡು ಹೋಗ್ಯಾವ ನನಗ್ ನೀ.
ನಡಿ, ಬ್ಯಾಗ್ ತೊಗೊಂಡ್ ಏನ್ ಮಾಡ್ತಿ, ಗಾಸಿನ ಹೋಗೋಣ ನಡಿ. ಮತ್ತೆ ಯಾರ್ಯಾರು ಬಂದ್ರಂದ್ರ ಬಾ.
ಮರಕ ತಾವ್ ಇಲ್ಲ ಫೋನ್ ಪೇದಾಗ ನೀನ್ ಹೋಗಿ ಮುಂದ್ ಬಟ್ಟಿ ತೋಲಕ.
ರೊಕ್ಕ ಅದಕ್ಕೆ ಹತ್ತವ, ಸುಮ್ ನಡಿ ನೀ, ನಮ್ಮ ಮುಂದೆಲ್ಲ ವ್ಯವಸ್ಥೆ ಮಾಡ್ತ ಬಾ.
ನೋಡು, ನನಗಾರ ಮನಿ ಬಿಟ್ಟು ತೊಗೊಂಡ್ ಹೊಂಟಿದಿ, ನಡಬರ್ ಕೈಗೆ ಕೊಟ್ಟಿ ಮತ್ತ. ಮೊದ್ಲೇ ಅಣ್ಣತಮ್ರ ಎಲ್ಲ ನೋಡು, ನಿನಗ ನನಗ್ ಕೂಡ ಇಡ್ಲಿಕ್ಕಿಲ್ಲ ಅವ್ರು.
ನಡಿ, ಅಟ್ಟ ಕಂಜಿದೆ ನಾ ಇರ್ಲಿಕ್ಕಿಗೆ, ಇಲ್ಲ ಅಂದ್ರೆ ನಾ ಯಾಕೆ ನಿನ್ನ ಬಗ್ಗೆ ಇಟ್ಟು ತಲೆ ಕೆಡ್ಸ್ಕೊಂಡು ನಿನಗೆ ಹೋಲಕ್ ತೊಗೊಂಡು ಹೋಗ್ತೀವಿ ಬಾ.
ನಡಿ, ರೋಡಿಗಾರ ಬಂದೆ ಯಾವಸನ್ ಮಾಡಿ ಇಲ್ಲ ಹೋಗೋದು.
ಹೋಗೋದು ಇಲ್ಲಿ ಬಸ್ ಒಂದ್ ತರಬಲ್ಲ, ಟಮ್ ಟಮಿಗೆ ಹೋಗೋನು.
ಏ ಹೋಲಪ್ಪ, ಟಮ್ ಟಮ್ದಾಗ ಹೋಲ, ಎಲ್ಲಾ ಕಡೆ ಗಾಳಿ ಸೇರ್ತದ. ನಮ್ಮ ಮನ್ಯಾಗ ನಾಲ್ಕು ಗಾಡ್ಯಾಗ ಇದ್ದಿದ್ ಅಟ್ಟೆ ರೂಢಿ ಬೀದದ್ ನನಗ. ಗಾಳಿ ಪೀಳ್ ಗೊತ್ತಿ ಬ್ಯಾಡ ನಮಗ ಅವೆಲ್ಲ.
ನಾಲ್ಕು ಗೋಡೆಗೆ ಒಬ್ಬಾಕಿನೇ ಇದ್ದೀನಿ.
ಹ್ಮ್, ಮತ್ತ ನಮ್ಮ ಅಣ್ಣ ಹಂಗೆ ಕುಂಡ್ರಸ್ಯಾನ ನನಗ, ಅಲ್ಲಿ ಒಟ್ಟ ಹೊರಗ್ ಬಿಟ್ಟಿಲ್ಲ ನನಗ. ಈಗ ನೀನ್ ಕೂಡ ಓಡ್ ಹೋಗದೆ ದೊಡ್ಡ ಮಾತಾಗ್ಯದ. ಎಲ್ಲ ಮಾಡಗ ನೋಡ್ತಾನೆ ನಂದು ನನಗ ಟೆನ್ಷನ್ ಆಗ್ಯದ. ಕಾರ್ ಗೀರ್ ಸಜ್ಜ ಮಾಡಿ ಟಮ್ ಟಮ್ ಗುಂಟ ಏನ್ ಸಟ್ ಆಗಲ್ಲ ನಮಗ.
ಆಯ್ತು ಆಯ್ತು. ಹಂಗಂದ್ರ ಮಲ್ಲಪ್ಪಣ್ಣಗೆ ಫೋನ್ ಹಚ್ತ, ನೀ ಮಾರಿ ಕಟ್ಕೋರ ಕುಲ್ಲಾನೆ ನಿಂತಿದ್ದಿಲ್ಲ.
ಇವ್ವ ಹೊಯ್ದಲ್ ನೆನಪೇ ಇಲ್ಲ ನೋಡು. ಹಿಡಿ ಪಟ್ನೆ, ಅದು ಫೋನ್ ಹಚ್ಚ ಪಟ್ನೆ.
ಹ್ಞೂ ಕಟ್ಕೋ, ನಾ ಫೋನ್ ಹಚ್ತ. ನಮ್ಮ ಪರಿಚಯದ ಮಂದಿ ಭಾಳ ಅದ, ಕಷ್ಟನೇ ಕಟ್ಕೋ.
ಹಲೋ.
ಹಲೋ.
ಹಲೋ ಮಲ್ಲಪ್ಪಣ್ಣ.
ಹೇಳಕ್ಕಪ್ಪ.
ಹಾಂ, ಇಲ್ಲಿ ಗಾಡಿ ತೊಗೊಂಡ್ ಬಾರೋ ಅಣ್ಣ, ಜರ ಅರ್ಜೆಂಟ.
ಎಲ್ಲಿಗೆ ಹೋಗೋದದ? ಎಲ್ಲಿ ಬರಬೇಕು?
ಇಲ್ಲಿ ಇದಕ್ಕೆ ಬಾ, ನಮ್ಮ ಮನೆಗೆ ಹೋಗೋ ಹಾದಿಗೆ.
ಹಾಂ, ನಿಮ್ಮ ಮನೆಗೆ ಹೋಗೋ ಹಾದಿಗಿಲ್ಲ?
ಹಾಂ, ನಮ್ಮ ಮನೆಗೆ ಹೋಗೋ ಹಾದಿಗೆ.
ಹಾಂ, ಅಲ್ಲೇ ಬರ್ತಾ.
ಹಾಂ ಹಾಂ, ಒಂದ್ ಜರ ಬೀಗರ್ ಬಂದ್ರ ಬಿಟ್ಟು ಬರ್ಬೇಕಾಗ್ಯದ, ಬಾ ಪಟ್ನೆ.
ಹಾಂ, ಆಯ್ತು ಆಯ್ತು ಆಯ್ತು. ಹಾಂ, ಇಡು.
ಹಿಡಿ ಹಿಡಿ ಬರ್ತಂತ.
ಚಲೋ ಆಯ್ತು.
ಹ್ಞೂ. ಯಪ್ಪ, ಇವಾಕ್ ಬಂದು ಕುಡುಕ. ಏ, ಆ ಕಡೆ ಹೋಳ, ಆ ಕಡೆ ಹೋಳ, ಆ ಕಡೆ.
ಯಾಕ ಲಗಪ್ಪ ಎಲ್ಲಿ ಹೊಂಟಿ? ಬಂದು ತಂಗಿ ತಗೊಂಡು. ಹಾ.
ಏಯ್, ಸೀದಾ ಮಾತಾಡು. ನಮ್ಮ ತಂಗಿ ಅಲ್ಲ, ನಮ್ಮ ಅತ್ತಿ ಮಗಳ.
ನೋಡಿ ಲಗಪ್ಪ, ಬಂದು ನಂಗೆ ಹೇಳಿ ಬಿಡಪ್ಪ, ಸಾಕು, ಕಿರಿಕಿರಿ ಬೇಡ, ನಾ ಹೋಗ್ಬಿಡ್ತೀನಿ.
ಇವನವನ ನಾ ಟಮ್ ಟಮಕ್ ಬಸ್ ಸ್ಟ್ಯಾಂಡ್ ಹೋಗ್ಲಿಕ್ಕೆ ರೊಕ್ಕಿಲ್ಲ ಅಂತೇಳಿ ನಾನು ನಿಂತಿದ್ದೆವು. ಹ್ಞೂ ನಡ, ಇವೊಂದೊಂದು ದೊಡ್ಡ ಕಿರಿಕಿರಿ. ಏ, ಎಲ್ಲಿ ನೈಟಿ ಹೋಗ್ಬಾರ, ಹೋಗ ಕಡೆ, ನಿನ್ನೊಂದು ಕಿರಿಕಿರಿ ಇರಲ್ಲ.
ಹೋಗಣ್ರಿ, ನೋಡ್ರಿ, ಕಳ್ಬಿಡ್ರಿ, ಕಳ್ತೀರಿ ಹಿಂಗೆ ಮಾಡಿ.
ಇನ್ನೊಂದು ಯಾವಾಗ ಬರ್ತಾರೆ ಯಾರಕ್ಕೂ ಮಲ್ಲಪ್ಪನ ಹಣ ಬರಲ್ಲ ಆಗಲ್ಲತ್ತ.
ಲಕ್ಕಪ್ಪಣ, ನಿಮ್ಮ ಅಕ್ಕ ಕರ್ಕೊಂಡ್ ಎಲ್ಲಿ ಹೊಂಟೋಣ?
ಏನ್ ತಿಳಿ ತೆಲಕತ್ತೀರಿ ಸುಳಿ ಮಕ್ಕಳು? ಒಬ್ಬ ಅಕ್ಕತನ, ಒಬ್ಬ ತಂಗಿತನ, ನೀನು ಹೇಳ್ತೀರ ಅವ್ರಿಗೆ?
ನಾ ಏನ್ ಹೇಳಿ?
ಗಾಸಿನ ಅವನು ಬರಲ್ಲ ನೋಡು, ಗಾಸಿನ ಹೋಗ್ಬೇಕಂದ್ರೆ ನೋಡಿ ಕಿರಿಕಿರಿ ನಮಗ ಕಡೆ.
ಎಂತವನಿಗೆ ಹಚ್ಚಿದಲ್ ನೀನು ಹೋಗಿ ಹೋಗಿ ಕಾರಿನವನಿಗೆ.
ಇದ್ದಕ್ಕಿದ್ದಂಗೆ ಹೇಳೇನು ಓಡಿಸ್ಕೊಂಡು ಒಯ್ಲಿಕತ್ತೀನಿ ಅಂತೇಳಿ.
ಹಾ ಹೇಳಿ, ಇಲ್ಲೇ ಬಿರುಸ್ ದಾಟ್ ಕೊಡಲ್ ನಿನಗ ಅವ್ರು, ಸಣ್ಣ ಕಡಿತಾರ ನಿನಗ.
ನನಗ್ ಕಡೆ ಮಗ ಅವನ.
ನೋಡಮ್ಮ, ಗೊತ್ತಾಗ್ತದ, ಜರ ಹೇಳಿ.
ಬ್ಯಾಡ ಬ್ಯಾಡ ಬಿಡು, ಹಂಗಿತ್ತಂದ್ರ ಬ್ಯಾಡ ಬಿಡು.
ನೀವು ಇಟ್ಟೆ ಮಾತಾಡ್ತೀರ, ಎಲ್ಲಿ ಹೊಂಟ್ರೆ ಹೇಳ್ತೀರಿ?
ನಮ್ಮ ಅತ್ತೆ ಮಗಳ ಕಾಲೇಜ್ ಕೊಯ್ದು ಬಿಡ್ಲಕತ್ತೀನಿ ಧಾರವಾಡಕ್ಕ.
ನಾನು ಅಲ್ಲಿ ಹಚ್ಲೇನು ಕಾಲೇಜ್ಕ?
ಅತ್ತ ಅಷ್ಟು ದೂರ ಅಲ್ಲೇ ಹೋತಿ, ಇಲ್ಲೇ ಹಚ್ಚ ಬಾ ರೋಡ್ ಮೇಲೆ. ಬಾ ಇಲ್ಲೇ ಕಳೆದು ನಿಂದಿರ್ತ.
ಹಾ, ನೀ ಅಂತವಿದ್ದಿ, ನೀವು ಎಂತವ್ ಕೂಡ ಓಡ್ ಹೊಂಟಿನ? ಏ ಅಲ್ಪ ಹೋಗಿ ನೀನೆ. ಏ ನೀನ ಏನ್ ಹೋಗ್ಬಿಡಿದ್ದಿ?
ಅಲ್ಲ, ಬಂದವ್ರ ಒಂದೊಂದ್ ಬ್ಯಾರೆನ ಮಾತಾಡ್ತಾರ. ನಾ ರೋಡ್ ಮ್ಯಾಗ ನಿಂತ್ ಹೊಯ್ಕೊಲಿ, ನಿನಗ್ ಗೊತ್ತಿಲ್ಲ ನನ್ ತಾಕತ.
ಹಾ ಹಾ, ಗೊತ್ತದ ಗೊತ್ತದ, ಅದಕ್ಕ ಕಳೆದು ನಿಂದ್ರಲಿಕತ್ತೀವಿ ರೋಡ್ ಮೇಲೆ ಖಬರಿಗಡಿ.
ಏ ಹಾಗಿಲ್ಲ, ನೀ ಅನ್ಕೊಂಡಂಗ ಹಾಗಿಲ್ಲ, ಸುಮ್ಮನೆ ಕೊಡ್ರು ಅನ್ನ ಕಸ ಸಾಮಾನ್ ಅನ್ನಕತ್ತೀನ.
ಹಿಂಗ ಮೊದಲೇ ಹೇಳ್ಬೇಕಿಲ್ಲ.
ನಿನಗ್ ಗೊತ್ತಿದ್ದಾಗಿನ ಹಿಂಗ್ ಮಾಡ್ಲಕತ್ತಿ, ಮತ್ತೇನ್ ಹೇಳೋದು ನಿನಗ?
ಲಕ್ಕಪ್ಪಣ, ಇಲ್ಲಾರ ಬಸ್ ತರಬಲ್ಲ. ನೀ ಕಾಲೇಜ್ ಬಿಡ್ಲಿಕ್ ಹೊಂಟಿದಿ, ಮತ್ತೆ ಎಲ್ಲಿ ಹೊಂಟಿದಿ?
ಈ ಕಾಲೇಜ್ ಬಿಡ್ಲಿಕ್ ಹೊಂಟಿಲ್ಲ ಮರ, ನಾ ಹುಚ್ಚ ಆಸ್ಪತ್ರೆಗೆ ಹೊಂಟಿದ್ದೆ ಧಾರವಾಡಕ್ಕ.
有人，
ಏನ್ ತಿಳಿ ತೆಲಕತ್ತೀರಿ ನನಗ? ಹೋತೇನ್ ಇಲ್ಲಿಗ?
ಅಡ್ಮುಟ್ಟ ಮಗ.
ಏನ್ ತಿಳಿ ತೆಲಕತ್ತಾರ ಸುಳಿ ಮಕ್ಕಳು? ನೀ ಮಾರಿ ಕಟ್ಕೊಂಡ್ ಚಲೋ ಮಾಡ್ದಿ ನೋಡಿಲ್ಲ, ಹಾಂಗ್ ತಲಿ ತಿಳಕತ್ತಾರ ಸುಳಿ ಮಕ್ಕಳು ಬಂದ್ ಬಂದು. ನೀ ಜರ ಮಾರಿ ಕಟ್ಕೊಂಡಿದ್ಲ ಅಂದ್ರ ಹಿಡ್ದಕ ಅಕ್ಕ ತಂಗಿ ಅಂದ್ರ ಮಗ ಹತ್ತಿರು.
ಆಯ್ತಾಯ್ತು, ನೀನು ಕಟ್ಕೊ ಮಾರಿಗೆ, ನಿನಗ ಯಾರು ಕೂನ ಹಿಡಲ್ಲ.
ಕಟ್ಕೊಂಡ್ರೇನು ಬಿಟ್ರೇನು, ನಾನು ಹೈಟ್ ಬಿಡಕ್ ಫೋನ್ ಇಡ್ತಾರ ಮನಸ್ಸಿನ ಬರಲ್ಲ ಮಾರ. ಅವನು ದೌಡ್ ಹೋಗ್ಬೇಕಂದ್ರ.
ಒಂದ್ ಲಕ್ಕಪ್ಪ, ನೀ ಇಟ್ಟಾಕ್ ಬಿಟ್ಟು ಹುಟ್ಟಿದಿ.
ನಾ ಹುಟ್ಟ ಮುಂದ ಜರ ಮಾಲ ಕಂಬಿದ್ದದ.
ಮಾಲ್ ಕಂಬಿತ್ತದ ಏನ್ ಕಂಬಿತ್ತದ ಗೊತ್ತಿಲ್ಲ. ಜಲ್ದಿ ಕರ್ಸ್ ಕಾರ ಹೋಗಮ, ಇಲ್ಲಾಂದ್ರ ಮತ್ತ ಒಂದ್ ನಾಲ್ಕು ಮಂದಿ ಬಂದ್ ಕೇಳ್ಕೊತ ನಿಂದಿರ್ತಾವ ಸುಮ್ಮನೆ. ಏನ್ರಿ ಏನ್ರಿ ತಲಿತಿತ್ತಾವ ಇಲ್ಲೇ.
ನಮ್ಮ ಅಣ್ಣನ್ ಫೋನ್ ಹಚ್ಚ ನೋಡಪ್ಪ ಅಂದ ಇಲ್ಲಿ ಎಡ್ತಕೈತು.
ಯಾಕೆ ಹೋಗ್ಲಕ್ಕಪ್ಪ ಎಷ್ಟು ಅರ್ಜೆಂಟ್? ಏನ್ ತೆಗ್ದಿ ತೆಗದ ಅಂತಂದ್ರೆ?
ಏ ಕೆಳಗಿಳಪ್ಲೆ ಇಲ್ಲ, ನಡಿ ನಡಿ ಮಗ ನಡಿ.
ಯಾಕೆ, ಏನ್ ಆಗ್ಯದ?
ಹಚ್ತೇನೆ ಹಚ್ತೇನೆ ಹೇಳ್ ನಡಿ.
ಯಾಕೆ, ಏನಾಗ್ಯದ?
ಆ ಕಡೆ ಎಲ್ಲಿ ಹೋಗ್ತಿ? ಬಾ ಈ ಕಡೆ, ಇಲ್ಲೇ ಏರು. ಒಟ್ಟ ಅವಸರ ಇಲ್ಲ ನೋಡು.
ಇವ ಎಷ್ಟು ಅವಸರ ಮಾಡ್ಲಕತ್ತಾನಪ್ಪ? ಯಾರಿಗೆ ಫೋನ್ ಹೊಂಟಾನ? ಏನು ಒಂದು ತಿಳಿಯಲಾಗದಲ್ಲ. ಏನು ಮರ, ಏನ್ ಗಸಗನೆ?
ಏರು.
有人。
ಅಲ್ಲೆಲ್ಲಿ ಏರತ್ತೆ? ಏರಿ ಕೂತ್ರ ಬಹಳ ತನ ಇತ್ತು. ನಡಿ, ಬಡ ಬಡ ಹೊಡಿ ಗಾಡಿ ಅವರಿಗೆ.
ಏನ್ ಅದ್ ಮುಟ್ಟದ ಮರ? ಹೆಂಗ್ ಸಿಕ್ಕಿ ಅವ್ನ ಹೆಂಗ್ ಏನು, ಅವ್ರ ಅಪ್ಪಳ ಏನು, ಅವ್ರ ತಂಗಿ ಹೇಳ ಒಂದು ತಿಳಿಯಲಾಗದಲ್ಲ. ಈ ನಮ್ಮಲ್ಲಿ ಜಗಳ ಇಟ್ಕೊತ ಹೊಂಟ್ರೆ ಎಲ್ಲಿ ಹೋಯ್ತಾರೆ, ಏನ್ ಮಾಡ್ತಾರೆ? ಎಲ್ಲಿ ಬಂದಪ್ಪ, ಎಲ್ಲಿಗೆ ಹೋಗ್ಲಕ್ಕಪ್ಪ?
ನಡಿ.
ಎಲ್ಲಕ್ ಹೋಗಲಕ್ ಹೋಗ ಮಲ್ಲಪ್ಪಣ, ದೌಡ ಗಾಡಿ ಕೆತ್ತ ನಡಿ.
ಏನ್ ಲಪಡದ ಕೇಸ ಕಾಣಿಸ್ತದ ಮಗ. ಈ ನಮ್ಮನ್ನ ಮೇಲಿಕತ್ತಾನ ಅಂದ್ರೆ ಎಲ್ಲಿ ಹೋಗಿಸ್ತಾನ ಯಾರಿಗೂ ಸುಳ್ಳೆ ಮಗ. ನೋಡು, ಅಂತ ಏನಿಲ್ಲ.
ನಾ ಅಂತ ಇದ್ದೀರಿ ಮಲ್ಲಪ್ಪಣ, ನಿನಗ್ ಗೊತ್ತಿಲ್ಲ. ನಡಿ ನಡಿ, ಪಟ್ನೆ ನಡಿ.
ಹಾ ಹಾ, ಇವ್ರು ನಿಮ್ಮ ಅಕ್ಕೋರ್ ಕಾಣಿಸ್ತದ ಬಹುಶಃ.
ನಡಿ ನಡಿ, ಮೊದಲ್ ನಡಿ, ಯಾರಕ್ಕಿರ್ಲಕ್ಕ.
ಇಲ್ಲಕಪ್ಪ, ಮತ್ತ ಹೋಗೋದ್ರ ಅರ್ಜೆಂಟ್ ಬಂದ್ ಕೂತ್ರಿ, ಎಲ್ಲಿ ಹೋಗೋದು ಹೇಳೇ ಇಲ್ಲಲ್ಲ, ಎಲ್ಲಿಗಾರ ಹೋಗೋದು?
ಮಲಪ್ಪಣ, ಇಂಡಿ ದಾಟದಕ್ಕೆ ಏನು ಕೇಳಕ್ ಹೋಗ್ಬೇಡ ನನಗ, ಹೊಡಿ ಬಿಜಾಪುರ ರೋಡಿಗೆ.
ಇಂಡಿ ದಾಟತನ ಏನು ಹೇಳ್ಬೇಡ, ಬಿಜಾಪುರ ರೋಡಿಗೆ ಹೊಡಿ ನೋಡು. ಮತ್ತ ಅರ್ಧ ಅರ್ಧ ಕೈ ಕೊಟ್ಟಿ ನನಗ, ಇಳದ ಎಲ್ಲರ ಕೈ ಕೊಟ್ಟಿ ಮತ್ತ ನನಗೆಲ್ಲ ಇದ್ದಿದ್ ಬಾಡಿಗೆ ಬಾಯಾಗ ಮಣ್ಣು ಹಾಕೊಂಡು ಬಂದಿದ್ದ ನಾನು. ನೀನ್ ಬೆನ್ ಹತ್ತಿ ರೈಲ್ವೆ ಸ್ಟೇಷನ್ ಹೋಗೋದಿತ್ತು, ನನಗೆ ಅರ್ಜೆಂಟ್ ಒಂದು ಬಾಡಿಗೆ ಇತ್ತು.
ಏ ಮಲಪ್ಪಣ, ಬಾಡಿಗೆ ಏನು ಎಷ್ಟು ಕೊಡ್ತಾ ನಿನವ ನಿನಗ? ಅದಕ್ಕಿಂತ ಡಬಲ್ ಕೊಡ್ತಾಳಣ್ಣ ಬಾಡಿಗೆ, ನಡಿ.
ಹಿಂಗತಿ ಆಯ್ತು, ಕಚ್ಕೊಂಡ್ರ ಅಂದ್ರ ನೀ.
ನಡ್ರಿ ಅವ್ರಿ, ಏನ್ ಜರ ಒತ್ತ್ ಹೊಡ್ರಿ ಒತ್ತಿ.
ಇದೇನೋ ಲಕ್ಕಪ್ಪ, ಇಟ್ಟು ತನಕ ಗಪ್ ಕೂತು ಒಮ್ಮೆ ಒತ್ತಿ ಹೊಡಿ ಅಲ್ಲಕತ್ತಾರಲ್ಲ, ಏನದು ಬಾಂಜ್ಗಡ?
ಏನಿಲ್ಲ ಮಲಪ್ಪಣ, ಇಂಡಿ ದಾಟದಕ್ಕೆ ಏನು ಕೇಳಬೇಡ ಅಂತ ಹೇಳಿಲ್ಲ ನಿನಗ.
ನೋಡು ಮತ್ತ ಅಂತದ್ ಏನ್ ಲಪಡ ಇಲ್ಲ ನೋಡು. ಮತ್ತ ಇಂಡ ಯಾರು ತರಬಿಸಿ ಕೂ ಕೂ ಕುಂಡಿ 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 ಒತ್ತಾರು.
ಏ ನಾ ಅಂತ ಮನುಷ್ಯ ಇದ್ದೀನಿ ಮಲಪ್ಪಣ, ಏನ್ ಮಾತಾಡ್ತಾವ ನೀನು? ನನಗ್ ಬಗ್ಗೆ ಗೊತ್ತಿದ್ರು ಮಾತಾಡ್ತಿ ನೋಡು. ನನ್ ಮ್ಯಾಗ ವಿಶ್ವಾಸ ಇಲ್ಲ ನಿನಗ.
ವಿಶ್ವಾಸ ಅದ್ ಬಿಡು ಖರೆ. ನೋಡು, ಮೊನ್ನೆ ನಮ್ ದೋಸ್ತಂದ್ ಕಾರ್ ಒಯ್ದು ಇಬ್ರು ಲವರ್ಗಳು ಓಡ್ ಹೋಗ್ಯಾರತ್ತ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟ ಅವನಿಗೆ ರೋಬಿ ಗಾಡಿ ಒಳಗ್ ಪೊಲೀಸ್ ಸ್ಟೇಷನ್ ದಾಗ ಬಿದ್ದದ. ನೋಡಪ್ಪ ಮರ, ನಮಗೂ ಹೈರಾಣಕ್ ಹಾಕಿ ಇವ್ರು ಯಾರು ಅನ್ನೋದು ಹೇಳಿಲ್ಲಲ್ಲ. ಇವ್ರು ಯಾರು, ನಿಮ್ಮ ಮೌಸಿ ಮಗಳೇನು?
ಬಂದವರೆಲ್ಲ ಮೋಸಿ ಮಗಳು, ಚಿಗೋನ್ ಮಗಳು ಎಲ್ಲರೂ ಇದೆ ಅಲ್ಲಾಗತ್ತಾರ. ಬರೀ ಲವ್ವರ್ ಯಾರಂತಾರ ಒಬ್ರೇ ಇರ್ತಾರ. ಕಣ್ಣಾಗ ನಾ ಹ್ಯಾಂಗಾರ ಕಾಣಕತ್ತೀನಿ?
ಏನ್ ಗೋಸರ ಕಾರಿನವ್ರು ಅಲ್ಲಿದ್ರ ಅವ್ರಿಬ್ರು ಗಂಟು ಬಿದ್ದ್ರ ಹಂಗಾರ ಹಿಂಗಾರ ಬರೀ ಇದೇ ಹೇಳಕತ್ತಾರಲ್ಲ ಇವ್ರು. ಗಾಡಿನ ಒಟ್ಟು ಓತಿ ಓಟ್ ಹೊಡಿಲಾಗ ಒತ್ ಹೊಡಿ ಅಂದ್ರ ಗಾಡಿ ಏನ್ ಒಟ್ಟ ಒಟ್ಟ ಹತ್ತೇನ್ ಕಾರ್ನಾಗ.
ಏ ಬಾಯ್, ನೆಟ ಮಾತಾಡ್ರಿ ನೀವು. ನೀವ್ ಯಾರು ಅನ್ನೋದೇ ಪರಿಚಯ ಇಲ್ಲ ನನಗ. ಸುಮ್ಮನೆ ಆಡ್ತಾರ ಮಾತಾಡ್ಬೇಡ್ರಿ. ಲಕ್ಕ ಬಾಡಿಗೆ ಹೇಳ್ದವ್ನೆ ಸುಮ್ ಕೂತಾನ. ನೀ ಏನ್ ಬರೇ ಒತ್ತು ಹೊಡೆಯೋದು ಒತ್ತು ಹೊಡೆಯೋದು ಹಿಡ್ಕೊಂಡ್ ಕೂತಿರ್ಲ. ಏನ್ ಒತ್ತು ಹೊಡೆಯೋದು? ಇಟ್ಟು ಓಡಿಸ್ಲಾಕತ್ತಿ 180 ಗಾಡಿ ಇನ್ನ ಓಡಿಸ್ಲಿ.
ಸುಮ್ ಕುಂದ್ರ ಹಂಗ ಅನ್ಬೇಡ. ನಮ್ಮ ಇಳಿಸಿ ಇಳಿಸಿ ಹೋದ ಕೆಟ್ಟ ತಿರ್ಜಡ್ ಸುಳಿ ಮಗ ನಾವ್ ಮೊದಲೇ.
ಹೂವ ಹಂಗದನ್ರಿ, ಮೊದ್ಲೇ ಹೇಳ್ಬೇಕಿಲ್ಲ, ಏನು ಓದಿದ್ದಿಲ್ಲ ಅವ್ರಿಗೆ.
ಸುಮ್ ಕುಂಡ್ರಿ, ನಾ ಎಲ್ಲ ಹೇಳ್ತಾನೆ.
ಆಯ್ತಾಯ್ತು ಗಪ್ಪು.
ಇಲ್ಲ ಇಲ್ಲ ಮಲ್ಲಪ್ಪಣ, ನೀ ಏನ್ ತಪ್ಪು ತಿಳ್ಕೊಬೇಡ. ಸುಮ್ ನೋಡಿನಿ, ಆಕಿ ಮಾತಾಡ್ದ ಹಿಂಗೆ ಮಾತಾಡ್ತಾಳ ಆಕಿ.
ಹೊಡಿತ ಒತ್ತಿ ಹೊಡಿತ. ಆಕಿ ಪಿಕ್ಕಿ ಅಲ್ಲಕತ್ತಾನ ಯಾರ ಅತ್ತೈಕಿ? ನನಗ್ ಸಮಸ್ಯೆ ಬರ್ಲಾಗ್ತದ ನೋಡು. ಸುಳಿ ಮಗ ಒಯ್ದು ಗುಮ್ಸ್ಯ ಏನ್ ಮಾಡ್ತಾನ ಯಾರಿಕೋನ. ಆಯ್ತು ಲಕ್ಕಪ್ಪ, ಪಂಪ್ ಇವತ್ತು ಎಣ್ಣೆ ಹಾಕಬೇಕು ರೊಕ್ಕತ.
ಎಣ್ಣೆ ತುಸುನು ಕೇಳಕ್ ಹೋಗ್ಬೇಡ ಈಗ. ಎಲ್ಲ ಬಿಜಾಪುರ ಹೋದ ಬಳಕೆ.
ಆಯ್ತಾಯ್ತು, ಮತ್ತ ನೋಡು, ಮತ್ತೆ ಬಿಜಾಪುರಕ್ಕೆ ಹೋಗೋಣ ಕೈ ಕೊಟ್ಟಿ ಬಿಜಾಪುರಕ್ಕೆ ಹೋಗತಾನ. ಎಣ್ಣೆ ಆದ್ರ ನನ್ನ ಗಾಡ್ಯಾಗ ಹೋಗ್ತದೆ ಬಿಜಾಪುರಕ್ಕ. ಬಿಜಾಪುರಕ್ಕೆ ಹೋಗೋಣ ರೊಕ್ಕ ಕೊಡ್ಬೇಕು ನೋಡು.
ಅವ್ನು ಹೆಚ್ಚಿನ ಬಾಡಿಗೆ ಹಿಡ್ದಂಗ ಐತಲ್ಲ ಇದು, ಪೈಲಿ ಎಣ್ಣೆ ಹಾಕೊಂಡು ಹೋಗೋದು.
ಹಾ ಆಯ್ತಾಯ್ತು ಹೇಳು, ಬಿಜಾಪುರ ಹೋದ್ ಬಳಕ ವಿಚಾರ ಮಾಡ ನಡಿ.
ಹಾ, ಇನ್ನ ವಿಚಾರ ಮಾಡ್ತಿ? ಹಂಗಾಗಲ್ ತಮ್ಮ, ಅಲ್ಲಿ ಹೋಗನ್ ರೊಕ್ಕ ಕೊಡ್ಬೇಕಾಗ್ತದ ನೋಡು. ಹೇಳ್ತಾನ ನಿನಗ್. ಮತ್ತೆ ಹಿಂದ್ಗಡೆ ಹೋಗೋಣ ಮಲ್ಲಪ್ಪನ ಜಗಳ ತಗದ ನಮಗ್ ಬಸ್ ಸ್ಟ್ಯಾಂಡ್ದಾಗ ಇಳಿಸಿ ಹೋದಂದ್ರ ನಾ ಅದ ಏನ ಕೇಳವನ್ ನೋಡು, ನಾನು ತಲೆ ಕಟ್ತಾನ ಹಂಗೆ ಎಲ್ಲಿ ಬೇಕಾದಲ್ಲಿ ಇಳಿಸಿ ಬರವ ನಾ ನಿನಗ. ವಿಚಾರ ಮಾಡಕ್ ಏನದ, ಇನ್ನ ವಿಚಾರ ಮಾಡ್ತಾನಂತ ಮಗ. ಅದೇನ್ ನನಗ್ ಗೊತ್ತಿಲ್ಲ. ಆ ಬಾಡಿಗೆ ಒಯ್ದಿರ್ತಿ, ರೊಕ್ಕ ಕೊಡ್ಬೇಕು ಸುಳಿತ. ನೀ ಫೋನ್ ಪೇರ್ ಮಾಡು, ಮತ್ತೇನಾರ ಮಾಡು.
ಏನ ಅವರ ಹೆಂಗ ಅನ್ಕತ್ತ ಅಂತ ಹೇಳಬತ್ ರೊಕ್ಕ ಏನ್ ತಂದಿರಿ ಏನ್?
ಎಲ್ಲಿ ತರ್ಲಿ? ಅವಾಗ ಹೇಳಿಲ್ಲ ನಿಮಗ ನಮ್ಮ ಅಣ್ಣ ಚಿಜುರಿ ಚಾವಿ ಹಾಕೊಂಡ್ ಹೋಗ್ಯಾನಂದು. ಮುಂದ ಏನ್ರ ಆಗ್ಯತು ಒಟ್ಟ ಗಾಡಿ ಒತ್ತ ಹೊಡಿ ಅನ್ರಿ. ಏನ್ ಅಳ್ಕೋತ ಹೊಡ್ಲಿಕತ್ತಾನ ಗಾಡಿ. ಮೊದಲೇ ಹಸು ಆಗ್ಯದ, ಹಸು ಅಂತ ಆಳಲ್ಲ ಗೊತ್ತಿದ್ದೀವಿ ಅದ್ ನಿನಗ.
ಮಲಪ್ಪಣ ಜರ ಒತ್ತಿ ಹೊಡಿತಿ.
ಹಾ ಹಲೋ, ಅವರು ಒತ್ತಿನ ಹುಡಿ ಎತ್ತಾರ, ನೀನು ಒತ್ತಿನ ಹುಡಿ ಎತ್ತಿ. ಏನು ಏನ್ ಲಪಡನೆ ತಿಳಿಯಲಾಗ್ಯದಲ್ಲ ಇದು.
ಲಪಡ ಏನಿಲ್ಲ ಮಲಪ್ಪಣ, ಒಬ್ರು ಸಿರೇಸರ ಹೋಗ್ಬೇಕೆ ದೌಡ್ ಮಾತಾಡ್ಸಕ. ಎಲ್ಲಾರು ಹೋಟೆಲ್ ಬಂದ ತರಬ ನಾಷ್ಟಾ ಮಾಡನ್ ಜರ.
ಬತ್ ನೋಡಿ ನಿನ್ನ ಹೋಟೆಲ್ ನೆನ್ಸಟ್ಗೆ ಇಳಿ, ಏನ್ ನಾಷ್ಟ ಮಾಡಿಸ್ತಿ ಮಾಡಿಸ್ ನಡಿ. ನಮಗೂ ಹೊಸಾಗ್ಯದ. ಮುಂಜಾನೆ ಸುಮ್ ಬಸ್ ಸ್ಟ್ಯಾಂಡ್ದಾಗ ನಿಂತಿದ್ದಾನ. ಮನ್ಯಾಗ ನಾಷ್ಟ ಮಾಡ್ಲಾರ ಹೋಗಿದ, ಅರ್ಜೆಂಟ್ ಒಂದು ಬಾಡಿಗಿತ್ತು ಸ್ಟೇಷನ್ಗೆ ಹೋಗೋದು, ಅದು ತಪ್ಪಿಸಿ ನಿನ್ನ ಕಡೆ ಬಂದಿದ್ದಾನ.
ನಾಷ್ಟಕರ ಏನ್ ಆವಿಲ್ಲ ತಡೆ ಬತ್ತ. ಮೊದ್ಲೇ ತಿರ್ಸಾಡ್ ಸುಳಿ ಮಗಾನ ಪುಟ್ಟ ತಿತ್ತಾನ ಮೊದಲೇ.
ಅದೇನ್ ಗೊತ್ತಿಲ್ಲ ನನಗ, ಹಸು ಆಗ್ಯದ ನನಗ, ನಾಷ್ಟ ಮಾಡ್ಸ್ ನೋಡಿ. ಚಂತನ್ ರೊಕ್ಕ ನನಗೆ ಕೇಳ್ತೀನಿ, ಏನ್ ಹರ್ಲಿಕ್ ಬಂದಿದೆ ಇಲ್ಲಿ?
ಏನ ಈಗ ಹರ್ಲಿಕ್ಕೆ ಪರ್ಲಿಕ್ಕೆ ಎಲ್ಲ ಮಾತಾಡ್ಲಕತ್ತಿಲ್ಲ.
ಈಗ ಇನ್ನ ಮುಂದ್ ಬಾಳ, ಈಗ ನಾಷ್ಟಾ ಮಾಡ್ಸಲಿಲ್ಲ ಅಂದ್ರ ಇನ್ನ ಬಾಳ ಮುಂದ ಇನ್ನ ಅವೆಲ್ಲ ಅನ್ಸ್ಕೋಬೇಕಾಗ್ತದ ನೋಡ್ ನನ್ ಕೈಲೆ. ಒಟ್ ನನಗ್ ಕೂಳ್ಬೇಕ್ ನೋಡು.
ಏಯ್ ಕುಂದ್ರ ಬೇಡ, ಆ ಇಬ್ರು ಕುಂಡ್ರಾಯ್ತು, ಅಲ್ಲಿ ಹೋಗಿ ಕುಂಡ್ರಿ.
ಲಕ್ಕಪ್ಪ, ಮತ್ತ ಹೋಟೆಲ್ ಬಿಲ್ನು ನನ್ನ ಕೈಯಲ್ಲೇನ ಕುಡ್ಲಕ್ ಹಚ್ಚದಿ, ಎಣ್ಣಿನೂ ಹಾಕ್ಲಿಲ್ಲ, ಹ್ಯಾಂಗೋ ಮುಂದ ರೊಕ್ಕ?
ಏ ಎಲ್ಲ ಒಮ್ಮೆ ಅಲ್ಲೇ ಬಿಜಾಪುರದಾಗ ಕೊಡ್ತಾನ ನಡಿ ಅಣ್ಣ, ಎಷ್ಟು ಗಾಬರಿ ಆಗಿದಿಲ್ಲ.
ಒತ್ತಿ ಹೊಡ್ರಿ, ಒತ್ತಿ ಹೊಡ್ರಿ.
ಈಕೇನು ಒತ್ತಿ ಹೊಡ್ರಿ ಒತ್ತಿ ಹೊಡ್ರಿ ಹಚ್ಚಳು ಅಮರ ಲಕ್ಕಪ್ಪ ಹೊತ್ತು ಹೊಡ್ದಂಗ ಕಾಣಿಸಲಿಕ್ಕಿಗಿ ನನಗ್ ಹೊಡಿ ಅಲ್ಲಕತ್ತಾಳ. ಏನ್ ತಲಿ ಅಂಶಳ ಏನ್ ಸುದ್ದಿ ಅಮ್ಮಾರ ಕೊಡ್ರ ಅಮರತಿ. ನಮ್ದೊಂದ್ ಟೆನ್ಷನ್ ನನಗದ, ರೊಕ್ಕ ಕೊಡಲಾಗ ಮಗ ಎಣ್ಣಿಗ್ನು ಇಲ್ಲ ನಾಷ್ಟಕ್ಕೂ ಇಲ್ಲ. ಮುಂದಿನ ಏನೇನದ ಯಾರಕ್ಕೊನು ಖರ್ಚ ಸುಳಿ ಮಗರ ರೊಕ್ಕ ತಂದನಿಲ್ಲ ಯಾರಕ್ಕೊನು ಬರ್ಲಾಕ ಹೈರಾಣಕ್ಕೆ ಹಾಕಂಗ್ ಕಾಣಿಸ್ತಾನ ನೀವು.
ರೈಲ್ವೆ ಸ್ಟೇಷನ್ ಕೊಡಿ ಮಲ್ಲಪ್ಪಣ, ರೈಲ್ವೆ ಸ್ಟೇಷನ್ ರೈಲ್ವೆ ಸ್ಟೇಷನ್ ಬತ್ತು.
ಅದಕ್ಕೆ ಅಂದೆ ನೀ ಬಿಜಾಪುರಕ್ಕೆ ಹೋಗತ್ತ ನಿನಗೇನು ಹೇಳಲ್ಲ ಅಡ್ರೆಸ್ ಅಂತ ಹೇಳಿ. ಈಗ ಬಿಜಾಪುರ ಬತ್ತು ರೈಲ್ವೆ ಸ್ಟೇಷನ್ ಕುಡಿಯಲ್ಲಕತ್ತಿ. ಆಯ್ತ್ ಬಿಡು, ಬೈಪಾಸ್ ದಿಂದ ಹಿಂಗೆ ಹೊಳತ್ತ ಹೋಗ್ಬಿಡತ್ತಿ ರೈಲ್ವೆ ಸ್ಟೇಷನ್ ಕ.
ಅಯ್ಯೋ ಮರ, ಹಂಗ ಒತ್ತಿ ಹೊಡಿ, ಏನ್ ಬರೀ ಮಾತಿ ಹೇಳ್ತಲ್ಲ.
ಈಕಿ ಒತ್ತಿ ಹೊಡ್ಯದ್ ಬಿಟ್ಟು ಮತ್ತೊಂದ್ ಡೈಲಾಗ್ ಗೊತ್ತಿಲ್ಲ ಏನು, ಬರೀ ಒತ್ತಿ ಹೊಡ್ರಿ ಒತ್ತಿ ಹೊಡ್ರಿ ಹಿಡ್ದ ಅಲ್ಲಿ ಹಿಡಿದು ಇಲ್ಲಿ ತನ. ಹೆಚ್ಚಿನ ಕೈಗಳಲ್ಲ ಒಮರ. ಏನು ಲಕ್ಕಪ್ಪ ಬರೇ ಒತ್ತಿ ಹೊಡ್ರಿ ಒತ್ತಿ ಹೊಡ್ರಿ, ಎತ್ತರೆ ಒತ್ತಿ ಹೊಡ್ಯದ 180 ಕಾಟ.
180 ಇರ್ಲಕ್ಕ 360 ಹಾಕಿರ್ಲಕ್ಕ ಸುಮ್ ಹೊಡೀನಿ, ಆಕಿ ಏನು ಅನ್ಬೇಡ.
ಏನು ಅನ್ಬೇಡ ಅಂದ್ರೆ ಹೆಂಗೋ ನೋನ್ ಒಂದೇ ಸೌಂಡ್ ತಲಿ ತಿಲ್ಲಕತ್ತಳ. ಅಲ್ಲಿ ಹಿಡ್ದು ಇಲ್ಲಿಗೆ ಬರುತ್ತಾನ ಬಿಜಾಪುರ ಬತ್ತಕರೆ ಬರೇ ಒತ್ತಿ ಹೊಡ್ರಿ. ಎಟ್ರ ಒತ್ತಿ ಹೊಡ್ಯದ್ರಿ ಏನ್ ಅಲ್ಲಿಲ್ಲ. ಗಾಡಿ ಗತಿ ಏನು, ಇಂಜನ್ ಗತಿ ಏನು, ನನ್ನ ಗತಿ ಏನು?
ನಿಂದ ಇಂಜನ್ ಹೊಯ್ಕೋತಕ್ ಹೋಗಲ್ಲಕ ಆ ಕಡೆ, ಬರೀ ಒತ್ತಿ ಹೊಡಿನಿ, ಅದು ಒಂದೇ ಮಾಡ್ದಾಗದ, ಮತ್ತೊಂದ್ ಏನಿಲ್ಲ ನೋಡು.
ಏ ಲಕ್ಕಪ್ಪ ಆಡ್ತಾರ ಮಾತಾಡ್ಬೇಡ ಹೇಳು ಹೆಣ್ಮಗಳಿಗೆ. ಇಂಜನ್ ಯಾಕ ಒಯ್ಕೊತ ಹೋಗಲಕ್ಕಂದ್ರ ಮತ್ತ ನವನ್ ಕಾವಾಗ ಗೇರ್ ಬಾಕ್ಸ್ ಗೀರ್ ಬಾಕ್ಸ್ ಹೋಗಿತ್ತೋ ಒಯ್ಕೊತ ಹೇಳಕ್ ಗಪ್ ಕೊಡ್ರ ಹೇಳು, ಇಲ್ಲಾಂದ್ರ ಇಬ್ರಿಗೆ ಕೂಡಿ ಇಲ್ಲೇ ಇಳಿಸ್ತ ನೋಡು.
ಹಾ ಇಳಿಸ್ತೀರಿ ಇಳಿಸು, ನಮಗೇನು, ಇಳಿಸಿ ಹೋಗು.
ಈ ಮಗ ಏನ್ರಿ ಬಿಜಾಪುರ ಬರೋನ್ ಪ್ಲೇಟೇ ಚೇಂಜ್ ಮಾಡ್ದಲ್ಲ, ಅಡ್ತಾರ ಸುಳಿ ಮಗನ ಕಾಣಿಸ್ತಾನೆ ಒಬ್ಬ. ಇಲ್ಲ ಏನಕ್ಕನಲ್ಲ ಕೇಳೋ ಮರ, ಮೊದಲು ಬಾಡಿಗೆ ಸಿಕ್ಕ್ರೆ ಸಾಕಯ್ಯ ನಮಗ.
ಒಂದ್ ಜರ ಗೋಳ್ ಗುಮ್ಮಟ್ ಕಡದು ತೊಗೊಂಡ್ ನಡಿ, ಹಂಗೆ ನೋಡ್ತೀನಿ ಜರ ಗ್ಲಾಸ್ ತಳಗಿಳಿಸು.
ಲಕ್ಕಪ್ಪ ನೀ ಯಾರ ಸ್ಟೇಷನ್ ಕುಡಿಯತ್ತಿ, ಆ ಬಾಯರ ಗೋಳ್ಗುಮ್ಮಟ್ ಕಡೆ ಹೊಡಿಯತ್ತೀರಿ, ಏನ್ ಗೋಳ್ಗುಮ್ಮಟ್ ನೋಡಕ್ ಬಂದಿರ ಏನ್ ಮುಂದೆ ಎಲ್ಲಿ ಹೊಂಟ್ರಿ ಏನು ತಿಳಿಯಲಿಲ್ಲ ನನಗ. ಈಗಾರ ಹೇಳು ಸಸ್ಪೆನ್ಸ್ ಏನದ?
ಇಲ್ಲ ಇಲ್ಲ ಮಲ್ಲಪ್ಪಣ, ಅಲ್ಲಿ ಮುಂದೆ ಹೋಗೋಣ ಗೊತ್ತಾತ ನಡಿ ನಿನಗ, ಈಗ ಗೊತ್ತಾಗಲ್ಲ ಅದು ನಿನಗ.
ಆ ಸುಳಿ ಮಗ ಮುಂದ್ ಹೋಗೋಣ ಗೊತ್ತಾಗ್ತಲ್ಲಕತ್ತಾನ, ಏನ ಪ್ಲಾನ್ ಹಾಕ್ಯಾನು ಏನು ಸುದ್ದಿ ನನಗರ ಒಂದು ತಿಳಿಯಲ್ಲಪ್ಪ. ಅಲ್ಲಿ ನೋಡಪ್ಪ ಲಕ್ಕಪ್ಪ, ಏನಕ್ಕಾಗಲ್ಲಕ್ಕ ಅಲ್ಲಿ ಏನೇನ್ ತಾಳ ಬಾಡಿಗೆ ಕೊಟ್ಟು ಬಿಡ್ರಪ್ಪ ಸಾಕು.
ನಿನಗ ಬಾಡಿಗೆ ಚಿಂತೆ ಆಗ್ತದ, ನನಗ ಹುಡುಗಿ ಚಿಂತೆ ಆಗ್ತದ.
ಹುಡುಗಿ ಚಿಂತೆ ಅದ ಅವನು ಹುಡುಗಿ ಮಗ್ಗಲ್ ಕೇಳ ಮತ್ತ ಬೇರೆ ಹುಡುಗಿ ಚಿಂತೆ ಮಾಡಕತ್ತಿದಿ.
ಏನು ಮಗಲಾಗ ನಾನೇ ಇದ್ರು ಮತ್ತ ಬಿಜಾಪುರದ ಅದಕ್ಕಲ್ಲಿ ಹೊಡಿ ಅಂದಿನ ಗಾಡಿ, ಮತ್ತೆ ಯಾವಾಗ ಕೂತಾಳ ಅಲ್ಲಿ? ಹಾ, ಏನ್ ನಡ್ದದ ನಿಂದು? ಹುಡುಗಿ ಚಿಂತೆ ಹತ್ತದ, ಅದು ಚಿಂತೆ ಹತ್ತದ, ಆಟ ಹಚ್ಚ ಮಗನ ಸಣ್ಣಗೆ ಕರ್ಕೊಂಡ್ ಬರತ್ತಾನ ಬಂದು.
ಹಾ ಕರ್ಕೊಂಡ್ ಬಂದಾನ ಅಂದ್ರ ನೀವು ಅವ್ರ ಬೀಗ್ರನ್ರಿ ಯಾಕೋರ?
ಏನ್ರಿ ಎಲ್ಲಿಂದ ಬೀಗತ್ರಿ? ಓಡಿಸ್ಕೊಂಡ್ ಬಂದ ನೀವು ಹಾಪ್ ಸುಳಿ ಮಗ. ಇಲ್ಲಿ ಹುಡ್ ಕೂತ ಕೂತೀನಿ, ಮತ್ತ ಹುಡುಗಿ ಚಿಂತೆ ಆತ. ಎಂತ ಹುಡುಗಿ ಚಿಂತೆ ನಿಂದು? ಇಲ್ಲೇ ಕೂತಿಲ್ಲ.
ಹಾ, ಓಡ್ಸ್ಕೊಂಡ್ ಬಂದಾನ್ರಿ. ಮೊದಲೇ ಹೇಳ್ಬೇಕಿಲ್ರಿ ಯಾಕೋರಿ ನಿಮಗ್. ನಾವು ಎಂತ ಬಾಡಿಗೆ ಬಂದು ಏ ಸುಳಿ ಮಗನ ಇಳಿ ನೀ ಮೊದಲು ತಳಗ
No, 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 no.
ಇಳಿ ಬಾ, ತಳಗ ಬಾ. ಏ ನೋವು ಇಲ್ಲಿ ಬಾ, ತಳಗ ಬಾ. ಇದು ಇಂಥ ಲಪಡ ಇದ್ದಿದ್ದು ಮೊದಲೇ ಹೇಳ್ಬೇಕಿಲ್ಲ. ಓ ಬಿಚಾರ, ನಮ್ಮ ಮನೆ ಮೆಟ್ಟಿಲ್ ಹೊಡಿತಾನೋ ನಮ್ಮ ಅಪ್ಪ ನಮ್ಮ ಅಣ್ಣ. ಮೊದಲೇ ಗಾಡಿ ಕೊಡಲ್ಲ ಅವರು. ಕಾಲು ಬಿದ್ದು ಗಾಡಿ ಇಸ್ಕೊಂಡಿನ ಅವ್ರ ಕೈಲಿ. ಲಕಪ್ಪ
ಏನು ಮಲ್ಲಪ್ಪಣ, ಈ ನಮ್ಮನೆ ಎತ್ತಿ ಹೋಗೋದು ಕೈ ಮುಗಿತಿ.
ಲಕಪ್ಪ, ಈ ಗಾಡಿದಿಂದ ಜೀವನ ನಡೆದದು. ನನಗೆ ಎಲ್ಲಿ ಒಯ್ದು ಓದಿಸ್ಬೇಕೈತಿ? ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಸಾಕಾಗ್ಯದು. ಮಂದಿನ ಕೇಳಿ ಕೇಳಿ ನೀ ಏನ್ ಹೈರಾಣಕ್ ಹಾಕಿಟ್ಟು.
ಮಲ್ಲಪ್ಪಣ, ನಿನ್ ಕಾಲ್ ಬೀಳ್ತಾ ಮಳಿ ಬರ್ಲಿಕತ್ತದ, ನಡಿ ಅಣ್ಣ ಒಯ್ ನಮಗ.
ಏನ್ ಮಳಿ ಬರ್ತದೋ, ನನ್ನ ಕುಂಡ ನೀರ್ ಹರಿಲಿಕತ್ತಾವ.
ನಡಿ ಅಣ್ಣ ನಡಿ.
ಮಳಿ ಬರಾಕತ್ತದ ಮಗನಿಗೆ ಕೊಡ್ರು. ಏನ್ ಮಳಿ ಬರ್ತದೋ ನೋನ, ನನಗಡ್ ಹೈರಾಣಕ್ ಹಾಕಿಟ್ಟಲ್ಲೋ ಮರ ನನಗ. ಅಲ್ರಿ ಮೇಡಮ್ ಅವ್ರ, ಅವಾರೇ ಒಡ್ಸ್ಕೊಂಡು ತೊಗೊಂಡ್ ಹೊಂಟನಂತೇಳಿ ನೀವು ಮಾರಿ ಹೇಳ್ಬೇಕಿಲ್ರಿ ಬಾಯಿ ಬಿಚ್ಚಿ. ನನ್ಗೆ ಏನ್ ಹೈರಾಣಕ್ ತಂದಿಟ್ರಿ? ಬರೇ ಅಲ್ಲಿ ದಿಂದ ಇಲ್ಲಿಗೆ ಬರುತ್ತನ ಬರೇ ಒತ್ತಿ ಹೊಡೆಯೋದು ಹೇಳಿದ್ರಿ. ಈಗ ನನಗೆ ಒತ್ತಿ ಹೊಡ್ಕೊಳಂಗ್ ಮಾಡಿದ್ರಲ್ರಿ ಬಾಯವ್ರ.
ಅದೆಲ್ಲ ಹೇಳಿರ್ಬೇಕ್ ಮಾಡಿದ್ನ, ನಮಗೇನ್ ಕೂನ್ ಇದು.
ಎಲ್ಲಿ ಹೇಳ್ತಾನ್ರಿ ಮೇಡಮ್ ಅವ್ರ, ಬರೇ ಬೀಗ್ರಿ ಒಯ್ದು ಬಿಡೋದ ಬಾ ಅಂತೇಳಿ ಅರ್ಜೆಂಟ್ ಕರ್ಸ್ಕೊಂಡನ್ರಿ. ನಾ ಇದ್ದಿದ್ ಬಾಯಾಗ ಮಣ್ಣ್ ಹಾಕೊಂಡಲ್ರಿ ಬಾಡಿಗೆ ಒಂದು ಸ್ಟೇಷನ್ಕ.
ನೀ ಟೇಷನ್ ಕರೆ ಹೋಗು, ಮಸಾನ್ ಕರೆ ಹೋಗು, ಮೊದಲು ಇದು ರೈಲ್ವೆ ಸ್ಟೇಷನ್ ಬಿಡು ನಮಗ.
ಅಲ್ಲೋ ಲಕಪ್ಪ, ಇಲ್ಲಿ ಬಿಜಾಪುರ ಬರತನ ಎಟ್ ರಂಬಸ್ದಿ, ಹಾಂಗ್ ಮಲ್ಲಪ್ಪಣ ಹಿಂಗ್ ಮಲ್ಲಪ್ಪಣ ಅಂತಂದಿ. ಈಗ ಬಿಜಾಪುರ ಬರೋನ್ ಹಿಂಗ್ ಮಾಡ್ಲಕತ್ತಿ.
ನಿನಗ್ ಸ್ಟೇಷನ್ ಒಯ್ದು ಬಿಡೋದಾದೇನಿಲ್ಲ, ಏನ್ ಇಲ್ಲೇ ಇಳಿಯತಿ ನಮಗ? ನಾವ್ ಆಟೋ ಮಾಡ್ಕೊಂಡು ಹೋಗ್ತೇವೆ ಆಟೋಕ.
ಎಲ್ಲ ಆಟೋ ಸಜ್ಜು ಮಾಡ್ತೀನಂತಿ, ಆಟೋದಾಗ ಬ್ಯಾಡ ಅಂದ ಇಲ್ಲಿ ತನ ಮೆರವಣಿಗೆ ಮಾಡ್ಕೊತ ಬಂದಿದ್ದೇವ್. ಕಾರ್ ತೊಂಬ ಕಾರ್ ತೊಂಬ ಅಂದಿನಿ, ಈಗ ಮತ್ತೆ ಆಟೋಕ್ ಬ್ಯಾನ್ ಹತ್ತಿದಿ. ಅವ್ರಿಗೆ ಹೇಳು ಒಯ್ದು ಬಿಡ್ತಾರ ಟೇಷನ್ಕ. ಈಗ ಟೇಷನ್ಕ್ ಒಯ್ದು ಬಿಡ್ತೀವ ಏನ್ ಇಲ್ಲೇ ಇಳಿದು ಹೋಗಂದಿ ನಮಗ್ ನಡ್ಕೋತ, ಅದು ಹೇಳು ಮೊದಲ.
ಮೇಡಮ್ ಅವ್ರ, ಏನ್ರಿ ಬರೇ ಮಾತಿಗೊಮ್ಮೆ ಒತ್ತಿ ಹೊಡಿ ಒತ್ತಿ ಹೊಡಿ ಅಂತೇಳಿ ಇಲ್ಲಿ ಏನ್ ಹೊಡೆದ್ರಿ ಗೂಟ ನನಗ್ ಒತ್ತಿ ಸಾಕೈತ್ರಪ್ಪ ನಿಮ್ ಕಾಲಾಗ. ಈಗ ನೀವೇ ಜಗಳ ನನಗ್ ಕರಿ ಆಲಾಕತ್ರಿ ಮೇಡಮ್ ಅವ್ರ. ನನ್ ಬಾಡಿಗೆ ಇಟ್ಟು ಇಸ್ಕೊಟ್ರಪ್ಪ, ನೀವ್ ಎಲ್ಲಾರು ಹೊಯ್ಕೋತ ಹೋರಿ.
ಹಿಂಗ ಹೊಯ್ಕೋತ ಹೋಗದತ್ತಿ, ಟೇಷನ್ಕ್ ನಡಿ ಮೊದಲ ನಡೀನಿ.
ಯಾಕ್ರಿ ಮೇಡಮ್ ಅವ್ರ, ನಾ ಮಾತಾಡಿದ ನಾ ತಾಪ್ ಹೆಚ್ಚಾಗಿ ಮಾತಾಡಕತ್ತೀನ್ರಿ, ನೀವೇನು ಅಪಾರ್ಥ ಮಾಡ್ಕೋಬೇಡ್ರಿ. ಅವ ನೀವು ಓಡ್ಸ್ಕೊಂಡ್ ಬರ್ದು ಈಕ ಯಾರ ತಂಗಿ ಹೇಳತ್ತೀನಿ? ಆ ಸುಳಿ ಮಕ್ಳಿಗೆ ಫೋನ್ ಹಚ್ಚಿ ಕರೆಸಿ ನಿಮ್ಮ ಮಗನಿಗೆ ಒದಸೇ ಬಿಡ್ಲೇನು? ಆ ಮಗ ಇವ ಭಾಳ ಮೋಸ ಮಾಡಿದ ನನಗೆ ತಂದು.